ಸ್ನೇಹಿತರೆ ನಮಸ್ಕಾರ. ಸುಖಾಂಕ್ಷ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಯಶೋಧ ಅವರು ನಮ್ಮ ಜೊತೆ ಇದ್ದಾರೆ. ಅವರು ಪ್ರೇರಣಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಟ್ರಸ್ಟ್ನ ಉಪಾಧ್ಯಕ್ಷರು ಕೂಡ ಹೌದು. ಸೊ ಹಾಗಾಗಿ ಇಲ್ಲಿರೋ ಈ ಟ್ರಸ್ಟಿಗೆ ಅವರ ಮಾರ್ಗದರ್ಶನ ಭಾಳ ಮುಖ್ಯವಾಗಿದೆ. ಸೊ ಅವ್ರ ಜೊತೆ ಮಾತಾಡೋಣ ಬನ್ನಿ. ನಮಸ್ಕಾರ ಮೇಡಮ್.
ನಮಸ್ತೆ ಸರ್. ನಮಸ್ತೆ ಎಲ್ಲರಿಗೂ ಕೂಡ. ಸರ್, ಸುಖಾಂಕ್ಷ ಅನ್ನೋದು ಶುರುವಾಗಿದ್ದು ಅದು 13 ವರ್ಷಗಳ ಹಿಂದೆ. ನನಗೆ ಒಂದು 5 ವರ್ಷಗಳ ವಿದ್ಯಾದಾನ ನಾನು ಚಿಕ್ಕವಳಿದ್ದಾಗ ಸಿಕ್ಕಿತ್ತು ಇದೇ ನೆಲದಲ್ಲಿ, ತುಮಕೂರಿನಲ್ಲಿ. ಹಾಗಾಗಿ ಈ ಋಣಗಳನ್ನು ತೀರಿಸ್ಕೊಳ್ಳಿಕ್ಕೆ ನಾನು ಯಾವಾಗ ಕಾಯಿಲೆಗಳಿಂದ ನರಳ್ತಾ ಇದ್ದೆ ಆವಾಗ ನಾನು ಡಿಸೈಡ್ ಮಾಡಿದ್ದೆ. ಆ್ಯಸ್ ಎ ಕಂಡಕ್ಟರ್ ಆಗಿ BMTCಲಿ 12 ವರ್ಷಗಳ ಸೇವೆ ಮಾಡ್ತಾ ಮಾಡ್ತಾನೆ ನನ್ನ ಆರೋಗ್ಯ ತುಂಬ ಹದಗೆಟ್ಟಿತ್ತು. ಹಾಗಾಗಿ ನಾನು ಆ ಕೆಲಸವನ್ನು ಬಿಟ್ಟು ಮನೇಲಿದ್ದೆ. ಹಾಗಾಗಿ ಏನಾದರೂ ಮಾಡಬೇಕು ಅಂತ ಹಂಬಲಿಸ್ತಿದ್ದೆ ನಾನು. ಯಾಕಂದರೆ ಏನು ಮರಣಶಯ್ಯೆ ಅಂತ ಏನು ಹೇಳ್ತೀವಿ, ಆ ಪರಿಸ್ಥಿತಿಗೆ ನಾನು ತಲುಪಾಗಿತ್ತು ಆಗಲೇ. ನನಗೆ ಸಿಕ್ಕಿರುವಂಥ ಏನು ಸವಲತ್ತುಗಳಿತ್ತು ನಾನು ಚಿಕ್ಕವಳಿದ್ದಾಗ, ಅವನ್ನು ನಾನು ಸಮಾಜಕ್ಕೆ ಮರಳಿಸ್ಬೇಕು ಅನ್ನೋದು ನನ್ನ ಮನಸ್ಸು ಒಳಗಡೆ ಯಾವಾಗಲೂ ಅದು ಕೊರಿತಾ ಇತ್ತು. ಹಾಗಾಗಿ ನಾನು ಏನು ಮಾಡಿದೆ, ಕೆಲಸ ಬಿಟ್ಟು ಅದರಿಂದ ಬಂದಂಥ ಒಂದು PF ಹಣದಲ್ಲಿ ಸುಖಾಂಕ್ಷ ಅಂತ ಒಂದು ಸಂಸ್ಥೆ ನನ್ನಂಥ ಸಿಂಗಲ್ ಪೇರೆಂಟ್ಸ್ ಮಕ್ಕಳಿಗೆ, ಬಡ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಬೆಂಗಳೂರಲ್ಲಿ ಸಹ 2013ರಲ್ಲಿ ಶುರು ಮಾಡಿದ್ವಿ. ಈಗ ಸಂಸ್ಥೆಯಲ್ಲಿ ಒಂದು ಹೆಣ್ಣು ಮಕ್ಕಳ ವಿಕಸನಾಲಯ, ಹಾಗೆ ಒಂದು ಗಂಡು ಮಕ್ಕಳ ವಿಕಸನಾಲಯ, ಮತ್ತು ಅದ್ರ ಜೊತೆಗೆ ಜೊತೆಗೆ ಒಂದು ನಿರ್ಗತಿಕರ ಒಂದು ಆಲಯನೂ ಕೂಡ ನಡೀತಾ ಇದೆ. ಅಲ್ಲಿ ಬೀದಿ ಬದಿಯಲ್ಲಿ ಸಿಕ್ಕಂತಹ ಮಾನಸಿಕ ಅಸ್ವಸ್ಥರಾಗಿರಬಹುದು, ವಿಶೇಷ ಚೇತನರಾಗಿರಬಹುದು, ಈ ಥರ ಹಿರಿಯರನ್ನ ಮತ್ತೆ ಯುವಕರನ್ನು ಕೂಡ ನಾವು ಸಾಕೊಳ್ತಾ ಇದ್ದೀವಿ ಅಲ್ಲಿ. ಆ ಒಂದು ವೃದ್ಧಾಶ್ರಮ ನಾವು ಏನು ಹೇಳ್ತೀವಿ, ಅಲ್ಲಿ ಈಗ ಸದ್ಯಕ್ಕೆ 30 ಹಿರಿಯರಿದ್ದಾರೆ, ಹಾಗೆ ಹೆಣ್ಮಕ್ಳು 30 ಇದ್ದಾರೆ. ಹಾಗೆ ಗಂಡ್ಮಕ್ಳು ಕೂಡ ಈ ಏನು ಶೈಕ್ಷಣಿಕ ವರ್ಷ ಶುರು ಆಗುತ್ತೆ, ನಾವು 40-45 ಗಂಡ್ಮಕ್ಳನ್ನ ನಾವು ಸೇರ್ಪಡೆಗೊಳಿಸ್ಕೊಳ್ಬೇಕು ಅಂತ ನಾವು ತೀರ್ಮಾನಿಸಿದ್ದೇವೆ. ಪ್ರೇರಣಾ ಸಂಸ್ಥೆಯಲ್ಲಿ ನಾನು ಏನಕ್ಕೆ ಬಂದೆ ಅಂತ ಹೇಳಿದ್ರೆ, ಪ್ರೇರಣಾ ಸಂಸ್ಥೆ ನಾನು ಬಾಬು ಮನ್ಸೆ ಮತ್ತು ಮುರುಗೇಶ್ ಅವ್ರನ್ನ ನಾನು 25 ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ನಾನು ಚಿಕ್ಕವಳಿದ್ದಾಗ್ಲಿಂದನೂ ಕೂಡ 1999ರಿಂದ ನನಗೆ ಪರಿಚಯ ಆಗಿದ್ದು ಬಾಬು ಮನ್ಸೆ ಇವರೆಲ್ಲರೂ ಕೂಡ. ಹಾಗಾಗಿ ಆ ಮಕ್ಕಳು ಮಾಡ್ತಿದ್ದಂಥ ಒಂದಷ್ಟು ಕೆಲಸಗಳು ತುಂಬಾ ಇಂಪ್ರೆಸ್ ಫುಲ್ ಆಗಿದ್ವು, ನನಗೆ ತುಂಬಾ ಇಷ್ಟ ಆಗ್ತಾ ಇದ್ವು. ಏನಾದರೂ ಒಂದು ಮಾಡಬೇಕು ಸಾಧನೆ. 40,000 ಅಂಗವಿಕಲರು ಈ ಒಂದು ತುಮಕೂರು ಜಿಲ್ಲೆಯಲ್ಲಿ ಇದ್ದಾರೆ ಅನ್ನೋದನ್ನ ಕೇಳೇ ನಾನು ಗಾಬರಿ ಪಟ್ಟೆ. ಇಲ್ಲಿ ಏನು ಕೆಲಸಗಳಾಗ್ತಾ ಇದೆ ನನಗೆ ಗೊತ್ತಿಲ್ಲ ಅಂಗವಿಕಲರ ವಿಶೇಷ ಚೇತನರ ಕುರಿತು. ನಾವು ಏನಾದರೂ ಒಂದು ನಮ್ಮ ಸಂಸ್ಥೆ ಕಡೆಯಿಂದ ಮಾಡಬೇಕು ಅನ್ನೋ ಉದ್ದೇಶದಿಂದ ಸುಖಾಂಕ್ಷ ಕೈ ಜೋಡಿಸ್ಬೇಕು ಪ್ರೇರಣಾ ಜೊತೆಗೆ ಅಂತ ಉದ್ದೇಶದಿಂದ ನಾವು ಈ ಸಂಸ್ಥೆಗೆ ನಮ್ದೇನು ತುಮಕೂರಿನಲ್ಲಿ ಒಂದು ಗಂಡು ಮಕ್ಕಳಿಗಾಗಿ ವಿಕಸನವನ್ನು ನಾವು ಮಾಡಿದ್ವಿ. ಆ ಒಂದು ಕಟ್ಟಡದಲ್ಲಿ ಏನು ಗ್ರೌಂಡ್ ಫ್ಲೋರ್ ಇದೆ, ಇದನ್ನು ನಾವು ಈಗ ಪ್ರೇರಣಾ ಸಂಸ್ಥೆಗೆ ನಾವು ಬಿಟ್ಕೊಡ್ತಾ ಇದ್ದೀವಿ, ಬಿಟ್ಕೊಟ್ಟಿದ್ದೀವಿ ಕೂಡ. ಇಲ್ಲಿ ಒಂದು ನಮ್ಮ ವಿಶೇಷ ಚೇತನರಿಗೋಸ್ಕರ ಒಂದು ಟ್ರೈನಿಂಗ್ ಸೆಂಟರ್, ತರಬೇತಿ ಕೇಂದ್ರ. ಏಂತಕ್ಕೆ ತರಬೇತಿ ಕೇಂದ್ರ ಬೇಕು ಅನ್ನೋದಾದ್ರೆ ಹೇಳೋದಾದ್ರೆ ಎಐ ಬಂದ್ಬಿಡ್ತು ಈಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು. ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದರೂ ಕೂಡ ನಮ್ಮ ಜೊತೆಲಿರುವಂಥ ಮಕ್ಕಳನ್ನ ನಾವು ಏನಂತ್ರಲ್ಲೂ ಅಪ್ಗ್ರೇಡ್ ಮಾಡೋಕ್ಕಾಗ್ತಾ ಇಲ್ಲ. ಅವರಲ್ಲಿರೋ ಕೀಳರಿಮೆ ಆಗಿರ್ಬೋದು, ನಮ್ಮನ್ನು ಯಾರೂ ನೋಡೋದಿಲ್ಲ, ನಮ್ಮನ್ನು ಯಾರಿಗೂ ಸಪೋರ್ಟ್ ಮಾಡೋದಿಲ್ಲ ಅನ್ನೋ ಒಂದು ಅವರ ಭಾವನೆಗಳಾಗಿರ್ಬೋದು, ಇದನ್ನು ಹೋಗಲಾಡಿಸೋದಕ್ಕೋಸ್ಕರ ಸುಖಾಂಕ್ಷ ಇವತ್ತು ಅವ್ರ ಜೊತೆಗೆ ನಿಲ್ಲಬೇಕು ಅನ್ನೋ ಒಂದು ಮನಸ್ಸು ಮಾಡಿದೆ. ಈ ಒಂದು ಏನು ಟ್ರೈನಿಂಗ್ ಸೆಂಟರ್ ಇದೆ, ಇದಕ್ಕೆ ಬೇಕಾದಂತಹ ಸಾಮಗ್ರಿಗಳು ಈಗಾಗಲೇ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಯಾರು ದಾನಿಗಳಿದ್ದೀರಾ, ದಯಮಾಡಿ ಅವರು ನಮ್ಮ ಸಂಸ್ಥೆಗೆ, ಪ್ರೇರಣಾ ಸಂಸ್ಥೆಗೆ ಕೈ ಜೋಡಿಸಿ ಸಹಕಾರವನ್ನು ನೀಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸರ್ಕಾರದಿಂದ ಸವಲತ್ತುಗಳನ್ನ ತಗೊಳ್ಬಹುದು ನಾವು, ನೀವು ಕೇಳೋದ್ಕಿಂತ ಮುಂಚೆ ನಾನೇ ಹೇಳ್ಬಿಡ್ತೀನಿ. ಅದು ತುಂಬಾನೇ ಲಾಂಗ್ ಪ್ರೋಸೆಸ್ ಆಗ್ಬಿಡುತ್ತೆ, 6 ತಿಂಗಳಾಗ್ಬೋದು, ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು. ಬಟ್ ನಾವಿಲ್ಲಿ ತಗೊಂಡಿರೋದು ಬಾಡಿಗೆ ಕಟ್ಟಡ, ಬಾಡಿಗೆಯನ್ನು ಕಟ್ಟಬೇಕು. ಜೊತೆ ಜೊತೆಗೆ ನಮ್ಮ ಉದ್ದೇಶ ಏನಿದೆ ಅದು ಸಫಲಗೊಳ್ತಾ ಹೋಗ್ಬೇಕು. ನಮ್ಮ ಒಂದಷ್ಟು ಏನು ವಿಶೇಷ ಚೇತನರಿದ್ದಾರೆ ಅವ್ರಿಗೆಲ್ಲನೂ ಕೂಡ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡು ಅವ್ರ ಅನ್ನ ಅವ್ರು ಹೊಂಚ್ಕೊಂಡು ತಿನ್ನೋಂಗ್ ಮಾಡೋದಿದೆಯಲ್ಲ, ಇದು ನಿಜಕ್ಕೂ ನಾವು ಮಾಡುವಂಥ ಕೆಲಸ ಆಗಬೇಕಾಗಿದೆ ಮತ್ತು ಅದರಲ್ಲೇ ನಮ್ಮ ಸಾರ್ಥಕತೆಯೂ ಕೂಡ ಅಡಗಿದೆ. ಹಾಗಾಗಿ ನಾನು ಎಲ್ಲರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ನಾವು ಒಂದು ಟ್ರೈನಿಂಗ್ ಸೆಂಟರ್ನ ಕಂಪ್ಯೂಟರ್ ತರಬೇತಿಯನ್ನು ಕೊಡಬೇಕು ಅಂದ್ಕೊಂಡಿದ್ದೀವಿ. 10 ಕಂಪ್ಯೂಟರ್ಗಳ ಅಗತ್ಯ ಇದೆ, ಅದಕ್ಕೆ ಬೇಕಾದಂತಹ ಫರ್ನಿಚರ್ಸ್ ಆಗಿರ್ಬೋದು ಮತ್ತು ಫಿಟ್ಟಿಂಗ್ಸ್ ಆಗಿರ್ಬೋದು, ಎಲ್ಲನೂ ಅಗತ್ಯತೆ ಇದೆ. ಹಾಗಾಗಿ ನೀವುಗಳು ತುಂಬ ಮನಸ್ಸಿನಿಂದ ಮತ್ತು ಹೃದಯಪೂರ್ವಕವಾಗಿ ಮತ್ತು ಕರುಣಾಮಯಿಗಳಾಗಿ ಈ ಒಂದು ಪ್ರೇರಣಾ ಸಂಸ್ಥೆ ಜೊತೆ ನಿಂತ್ಕೊಂಡು ಒಂದಷ್ಟು ಕೆಲಸಗಳನ್ನು ಏನು ಸಮಾಜಕ್ಕೆ ಮಾಡಬೇಕು ಅನ್ನೋದನ್ನು ನಾನು ನಿಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. ಇಷ್ಟೇ ನನ್ನ ಕೋರಿಕೆ ಸರ್. ಧನ್ಯವಾದ ಸರ್.
ತುಂಬ ತುಂಬ ಧನ್ಯವಾದಗಳು ಮೇಡಮ್.